Bangarpet ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಮುಂಭಾಗದಲ್ಲಿ ಆರ್ಎಫ್ಎಫ್ ಹಾಗೂ ಜೀವಿಕಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸಹಯೋಗದಲ್ಲಿ ಸಾಂಕೇತಿಕ ಪ್ರತಿಭಟನಾ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನಾ ಧರಣಿಯ ನೇತೃತ್ವ ವಹಿಸಿ ಮಾತನಾಡಿದ ಕರ್ನಾಟಕ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ವೆಂಕಟೇಶ್, ತಾಲೂಕಿನ ದೊಡ್ಡ ಪನ್ನಾಂಡಳ್ಳಿ ಗ್ರಾಮದಲ್ಲಿ ಬಡವರಿಗೆ ಆಶ್ರಯ ನೀಡುವ ಉದ್ದೇಶದಿಂದ ಸರ್ಕಾರ ಐವತ್ತೆಂಟು ನಿವೇಶನಗಳನ್ನು ಮಂಜೂರು ಮಾಡಿ ಹಕ್ಕುಪತ್ರಗಳನ್ನು ನೀಡುತ್ತೆ. ಆದರೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಮೂವತ್ತು ದಶಕಗಳು ಕಳೆದರೂ ಇದುವರೆಗೂ ಜಮೀನನ್ನ ಗುರುತಿಸಿಕೊಡಲಿಲ್ಲ. ಇದರಿಂದ ಕಂಗಾಲಾಗಿರುವ ಬಡ ಜನರು ತಮ್ಮ ಹಕ್ಕುಗಳಿಗಾಗಿ ನಿರಂತರ ಹೋರಾಟ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಆರೋಪಿಸಿದ್ರು. ದಿಢೀರ್ ಲಿಂಗ ಪ್ರತಿಷ್ಠಾಪನೆ ಮಾಡಿ ಬಡವರ ಜಮೀನು ಕಬಳಿಸುವ ಹುನ್ನಾರ ನಡೀತಾ ಇದೆ ಅಂತಲೂ ಕೂಡ ಆರೋಪಿಸಿದ್ದು, ಕಂದಾಯ ಇಲಾಖೆ ನಿರ್ಲಕ್ಷ್ಯತನದಿಂದಾಗಿ ನಿರ್ಗತಿಕ ಕುಟುಂಬಗಳಿಗೆ ನಿವೇಶನಗಳು ದೊರೆತಿಲ್ಲ. ಬಡಾವಣೆಯ ನೀಲಿನಕ್ಷೆಯು ಸಹ ಸಿದ್ಧವಾಗಿರುತ್ತದೆ. ಆದರೆ ಇದುವರೆಗೂ ಕಂದಾಯ ಇಲಾಖೆ ಸ್ಥಳವನ್ನ ಗುರುತಿಸಿಕೊಟ್ಟಿರುವುದಿಲ್ಲ. ಗ್ರಾಮದ ನಿವಾಸಿಗಳಾದ ಗಂಜಿ ಈಶ್ವರರಾವ್, ಕೃಷ್ಣಜಿರಾವ್ ಬಿನ್ ಲೇಟ್ ಮನೋಜಿರಾವ್, ಟಿ ವೆಂಕೋಬರಾವ್, ದೇವರಾಜರಾವ್, ರಾಮೋಜಿರಾವ್ ರವರು ಏಕಾಏಕಿ ಜೆಸಿಬಿಗಳನ್ನ ತಂದು ಒತ್ತುವರಿ ಮಾಡಿಕೊಳ್ಳುವುದರ ಮೂಲಕ ಲಿಂಗ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಹಾಗೂ ಸದರಿ ಸ್ಥಳವು ದೇವಸ್ಥಾನಕ್ಕೆ ಸೇರಿರುವ ಜಾಗವೆಂದು ಉದ್ದಟತನ ತೋರಿ ಜಾತಿ ಜಾತಿಗಳ ನಡುವೆ ವೈಷಮ್ಯ ಮತ್ತು ಗಲಭೆಗೆ ಯತ್ನಿಸಿದ್ದಾರೆ. ಆದರೆ ಕಾಮಸಮುದ್ರ ಪೊಲೀಸರ ಮಧ್ಯ ಪ್ರವೇಶದಿಂದಾಗಿ ನಡೆಯಬಹುದಾದಂಥ ಅನಾಹುತ ತಪ್ಪಿದೆ ಅಂತ ತಿಳಿಸಿದರು. ವರದಿ ಸೈಫುಲ್ಲಾ, AB News, ಬಂಗಾರಪೇಟೆ.
ಇದಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಇದು ಮಾಡ್ತಾರೆ, ಅದನ್ನು ತೆರವು ತೆರವುಗೊಳಿಸ್ತಾರೆ. ಮಾನ್ಯ ಪೊಲೀಸ್ ಅಧೀಕ್ಷಕರ ಆದೇಶದ ಮೇರೆಗೆ ಕಾಮಸಂದ್ರ ಪೊಲೀಸ್ ಠಾಣಾ ಅಧಿಕಾರಿಗಳು ಆ ಒಂದು ಶಿಲೆಯನ್ನು ತೆರವುಗೊಳಿಸಿ ಅಲ್ಲಿ ಸಾಮಾನ್ಯರಂತೆ ಒಂದು ನ್ಯಾಯ ದೊರಕಿಸಿಕೊಟ್ಟಿರ್ತಾರೆ. ತದನಂತರ ಈಗ ಇತ್ತೀಚೆಗೆ ಹದಿನೈದನೇ ತಾರೀಕು ರಾತ್ರೋರಾತ್ರಿ ಸುಮಾರು ಹತ್ತು ಗುಂಟೆ.
ಹದಗೆಡಬಾರ್ದು ಅಂತ ಹೇಳ್ಬಿಟ್ಟು ಇಬ್ಬರ ಮೇಲೂ ಒಂದು ಒನ್ not seven ಕೇಸನ್ನು ಹಾಕ್ತಾರೆ. ಇದು ಎಷ್ಟು ಸರಿ ಅನ್ನೋದು ನಮ್ದು. ಅವನಿಗೆ ಹಕ್ಕುಪತ್ರ ಕೊಟ್ಟಿದ್ದಾರಾ, ಇಲ್ಲ ಅವ್ನಿಗೆ ಮಂಜೂರಾತಿ ಆಗಿದೆಯಾ, ಇಲ್ಲ ಬಗಾರುಕುಂ ಸಾಗುವಳಿ ಇಲ್ಲ ಅವ್ನಿಗೇನಾದ್ರು ಸಾಗುವಳಿ ಮಾಡ್ಕೊಂಡು ಅವ್ನಿಗೇನಾದ್ರು ನೀವು ಏನಾದ್ರು ಸಾಗುವಳಿ ಚೀಟಿ ಕೊಟ್ಟಿದ್ದೀರಾ? ದಾಖಲೆ ಈ ಹಕ್ಕುಪತ್ರನೂ ನೀವು ಕೊಟ್ಟಿರ್ತಕ್ಕಂಥದ್ದೇ ನೋಡ್ಕೊಳ್ಳಿ, ಆಗಿನ ತಹಸೀಲ್ದಾರರು ಕೊಟ್ಟಿರ್ತಕ್ಕಂಥದ್ದು. ಅದು ಸ್ಥಳ ಯಾಕೆ ಗುರ್ಸ್ಕೊಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ ಸರ್.
ಕೊಟ್ಟಿದ್ದೀರಾ, ಮತ್ತೆ ಅದಕ್ಕೆ ತಕ್ಕಂತೆ ಅಧಿಕೃತ ಜ್ಞಾಪನವನ್ನು ಕೊಟ್ಟಿರ್ತೀರ.
ಹೌದು
ಇದನ್ನ ನಾವು ಪರಿಶೀಲನೆ ಮಾಡಬೇಕು. ನಮ್ಮ ರೆಕಾರ್ಡ್ ರೂಮಲ್ಲಿ ಇದನ್ನ ಹುಡುಕ್ಸ್ಬೇಕು. ಯಾಕಂದ್ರೆ ಇದ್ರಲ್ಲಿ ಕೊಟ್ಟಿದ್ದಾರೆ ನಕಲು ಪ್ರತಿ.
ತಗೊಳ್ಳಿ ಸರ್, ಇದೆ ಸರ್, ತಗೊಳ್ಳಿ ಸರ್.
ನಾನೇ ಟ್ವೆಂಟಿ ಟ್ವೆಂಟಿ ಅಲ್ಲ, ಒಂದ್ ನಿಮಿಷ ನೀವು ಮಾತಾಡೋಣ.
ನೋಡಿ, ಇದು ಅಲ್ಲ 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 ನೀವು ಹುಡುಕ್ಬೇಕಂದ್ರೆ ನಾವು ಹುಡ್ಕೊಂಡು ತಗೊಂಡಿದ್ದೀವಿ ಸರ್.
ಇಲ್ಲ ಇಲ್ಲ, ನಾ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಟ್ವೆಂಟಿ ಟ್ವೆಂಟಿನಲ್ಲೂ ಕೊಟ್ಟಿದ್ದಾರೆ, ಇಲ್ಲಿ ಇರುತ್ತೆ.
ಹಾಂ,
ಚೆಕ್ ಮಾಡಿಕೊಂಡು ಇಷ್ಟು ಐವತ್ತೆಂಟು ಜನಕ್ಕೆ ಎಲ್ಲಿ ಜಾಗ ಕೊಡಿಸ್ಬೇಕಾಗುತ್ತೋ ತಾಲೂಕ್ ಸರ್ವೇರ್ನ ಇಟ್ಕೊಂಡು ಅತಿ ಶೀಘ್ರದಲ್ಲೇ, ಅಂದ್ರೆ ಇವತ್ತು ಮೇಡಮ್ ತಾವು ಪರ್ಸನಲ್ ವಿಷಯಕ್ಕಾಗಿ ರಜಾ ಹೋಗಿದ್ದಾರೆ, ಡಿ ಸಿ ಪರ್ಮಿಷನ್ ನಮಗೆ. ಸೊ ನಾನು ಇದು ಗಮನಕ್ಕೆ, ನಮ್ಮ ಮೇಡಮ್ ಗಮನಕ್ಕೆ ಬೇಗ ತರ್ತೀನಿ. ತಂದಿದ ತಕ್ಷಣನೇ ತಾಲೂಕ್ ಸರ್ವೇರ್ನ ಇಟ್ಕೊಂಡು ಆ ಜಾಗ ಇಲ್ಲಿ ಪಾಣಿ ಪ್ರಕಾರ ಇನ್ನೂರ ಮೂವತ್ನಾಲ್ಕು ಎಕರೆ ಇದೆ ಅದರಲ್ಲಿ.
ಹೌದು, ಅದೇನಿದೆ.
ಸೊ ಅದರಲ್ಲಿ ಎಲ್ಲಿ ನಿಮ್ಗೆ ಆಶ್ರಯ ಗುರ್ತು ಮಾಡಿ ಕೊಟ್ಟಿದ್ದಾರೆ, ಮತ್ತೆ ನಿಮ್ಮ ಹತ್ರ ಇರೋ ಆ ಲೇಔಟ್ ಮ್ಯಾಪ್ ನಮ್ಮ ಹತ್ರನೂ ಸಿಗುತ್ತೆ, ಅಲ್ಲಿದೆ. ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಇದು ಲಾಸ್ಟ್ ಟೈಮು ಅವ್ರು ಹೇಳಿದ್ರೆ ಫೆಬ್ರವರಿ.